ತನ್ನ ಬೆವರಿನ ಕೊಳದಿ ತಾಂ ಮುಳುಗಿ ತೇಲುತ್ತೆ ಧನ್ಯನಾನೆನ್ನುವನದೊರ್ವ ಸ್ವತಂತ್ರನ್ ಪುಣ್ಯತೀರ್ಥದೊಳಿಳಿದು ಕರಗಲ್ ಸ್ವತಂತ್ರ ತಾನ್ ಎನ್ನುವವನಿನ್ನೊರ್ವ ಮಂಕುತಿಮ್ಮ.
ಪ್ರಪಂಚದಲ್ಲಿ ಎರಡು ರೀತಿ ಜನ ಇದ್ದಾರೆ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಒಂದು, ನಮ್ಮ ಭಾಗ್ಯವನ್ನ ನಾವೇ ಬರ್ಕೊಳ್ತೀವಿ, ಇಲ್ಲಿ ಏನೇನ್ ಆಗ್ಬೇಕೋ ನನ್ನ ಜೀವನದಲ್ಲಿ ಏನೇನ್ ಆಗ್ಬೇಕು ಅದನ್ನೆಲ್ಲ ನಾನೇ ನೋಡ್ಕೊಳ್ತೀನಿ ಅಂತ ಹೇಳಿ ತಮ್ಮ ಕಷ್ಟಗಳಲ್ಲಿ ಅವರೇ ಬೆಂದ್ ಹೋಗ್ತಾರೆ, ಅವರ ಬೆವರಲ್ಲಿ ಅವರೇ ಆ ಮುಳುಗ್ ಹೋಗ್ತಿರ್ತಾರೆ. ಇನ್ನೊಂದ್ ರೀತಿಯ ಜನ, ನಮ್ಮ ಕೈಲಿ ಏನೂ ಇಲ್ಲ, ಎಲ್ಲ ದೇವ್ರ ಕೈಲಿರೋದು, ಅವನನ್ನ ನಾವು ಮೆಚ್ಚಿಸದೇ ಇದ್ರೆ ಏನೇನೋ ಆಗೋಗ್ಬಿಡುತ್ತೆ ಅಂತ ಹೇಳಿ ಭಯದಿಂದಲೋ ಭಕ್ತಿಯಿಂದಲೋ ತೀರ್ಥಕ್ಷೇತ್ರಗಳಿಗೆ ಹೋಗ್ತಾರೆ, ಆ ಪುಣ್ಯ ಸ್ಥಾನಗಳನ್ನ ಮಾಡ್ತಾರೆ, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಎರಡ್ ರೀತಿಯ ಜನ, ಒಬ್ರು ಎಲ್ಲದನ್ನು ನಾವೇ ಮಾಡ್ತೀವಿ ಅಂತ ಒಂದು ಧೈರ್ಯದಲ್ಲಿರುವಂಥವ್ರು, ಇನ್ನೊಂದ್ ಇನ್ನೊಂದ್ ಸೆಟ್ಟು ಎಲ್ಲ ದೇವ್ರ ಕೈಲಿದೆ, ಅವನನ್ನ ಮೆಚ್ಚಿಸದೇ ಇದ್ರೆ ಏನೋ ಆಗೋಗ್ಬಿಡತ್ತೆ ಅಂತ ಅನ್ಕೊಂಡ್ ಮಾಡುವಂಥವ್ರು. ಆ ನಾವ್ ಯಾವ ರೀತಿ ಅಂತ ಹೇಳಿ ನಾವು ಯೋಚನೆ ಮಾಡೋಣ. ನಮಸ್ಕಾರಗಳು.
ನಮಸ್ಕಾರಗಳು.